Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಸಾಬುದಾನ ಉಪ್ಪಿಟ್ಟು ಹೇಗೆ ಮಾಡೋದು ಅನ್ನೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆನೇ ಎದ್ದು, I mean late ಆಯಿತು. ಇದು ಸ್ಯಾಟರ್ಡೇ ವ್ಲಾಗು. ನಾನು ಎದ್ದಿದ್ದೆ ಒಂದು ನೈನ್ ಓ ಕ್ಲಾಕು. ಬೆಳಗ್ಗೆನೇ ಯಶಿಗೆ ಹಾಲು ಮಾತ್ರ ಕೊಟ್ಟು ಕಳಿಸಿದ್ದು ಸ್ಕೂಲ್ಗೆ. ಸೊ ಬ್ರೇಕ್ಫಾಸ್ಟ್ ನಾನು ಮಾಡಿರಲಿಲ್ಲ. ಅವನು ಬ್ರೇಕ್ಫಾಸ್ಟ್ ಯೂಶ್ವಲಿ ತಿನ್ನಲ್ಲ, ಹಾಲು ಒಂದು ಕುಡ್ದು ಹೋಗ್ತಾನೆ. ಸಮ್ಟೈಮ್ಸ್ ಮಾತ್ರ ಬ್ರೇಕ್ಫಾಸ್ಟ್ ತಿಂತಾನೆ. ಸೊ ಅವರಪ್ಪ ಬೈದರೆ ಮಾತ್ರನೇ. ಈಗ ಬೆಳಗ್ಗೆ ಎದ್ದ ಮೇಲೆ ನಾನು ಸ್ವಲ್ಪ ಗ್ಯಾಸನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಈ ವಾಲ್ಪೇಪರ್ ಮೇಲೆ ಎಲ್ಲ ಸ್ವಲ್ಪ ನಾವು ಅಡುಗೆ ಮಾಡಿರ್ತೇವೆ ನೋಡಿ, ಅದೆಲ್ಲ ಸಿಡ್ದಿರುತ್ತೆ. ಹಾಗಾಗಿ ಅದನ್ನು ಕೂಡ ಒಂಚೂರು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಪ್ರೀವಿಯಸ್ ನೈಟೇ ಸಾಬುದಾನನೆಲ್ಲ ನೆನೆಸಿಟ್ಟಿದ್ದೆ. ಸೊ ಮೊದಲಿಗೆ ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಎಲ್ಲ ಅವಾಗಿಂದ ಅವಾಗೆ ಕ್ಲೀನ್ ಮಾಡಿಕೊಂಡ್ರೆ ಮತ್ತು ತುಂಬ ಆಗೋ ತನಕ ವೇಟ್ ಮಾಡೋದಿರೋದಿಲ್ಲ. ಸೊ ಹಂಗಾಗಿ ಆವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನೈಟೇ ನಾನು ಗ್ಯಾಸೆಲ್ಲ ವಾಶ್ ಮಾಡಿ ಇಟ್ಟಿರ್ತೀನಿ, ಬೆಳಗ್ಗೆ ಒಂದು ಸತಿ ಒರೆಸ್ಕೋತೀನಿ. ಹಾಗೆ lime honey water daily morning ನಾನು ಕುಡಿಯೋದು. ಸೊ ಹಂಗಾಗಿ ಅದನ್ನು ಕೂಡ ಇವಾಗ ಬಿಸಿನೀರನ್ನ ಇಟ್ಬಿಟ್ಟು next lime honey water first ಕುಡಿದ್ಬಿಟ್ಟು ಆಮೇಲೆ ನಾನು ಉಳ್ದಿದ್ದ ಕೆಲಸ ಎಲ್ಲ ಮಾಡೋದು. ಹಾಗೆ ಎಲ್ಲಿ ಪ್ಲಾಂಟ್ಸ್ ಎಲ್ಲ ಇತ್ತಲ್ಲ, ಆ ಥರಕ್ಕೂ ಸ್ವಲ್ಪ ನೀರೆಲ್ಲ ಹಾಕಿ ಈ ಕಡೆ ಓವನ್ನೆಲ್ಲ ನಾನು ಸ್ವಲ್ಪ ಒರೆಸ್ಕೋತಾ ಇದ್ದೀನಿ. ಹಾಗೆ ಓವನ್ ಮೇಲೆಲ್ಲ ಒಂಚೂರು ಡಸ್ಟ್ ಇರುತ್ತೆ ನೋಡಿ, ಅದು ಕೂಡ ಒರೆಸ್ಕೋತಾ ಇದ್ದೀನಿ. ಇದು ಎರಡು ಮಣ್ಣಿಂದು ಪಾಟ್ ಏನಿದೆ ಅದು ಯಶ್ ಮಾಡಿದ್ದಲ್ಲ, ಅದನ್ನು ನಾವು ತೊಗೊಂಡು ಬಂದಿದ್ದು. ಅಂದರೆ ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇತ್ತು ನೋಡಿ, ಫೀಸ್ಟ್ ಇತ್ತಲ್ಲ, ಸೊ ಅವತ್ತು ಮಾಡಿದ ವೀಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದನ್ನು ತಂದಿದ್ದು ನಾನು ತೋರಿಸೇ ಇಲ್ಲ. ಅದನ್ನು ಇಲ್ಲಿ ಅಡುಗೆ ಮನೇಲಿ ಇಟ್ಟಿದ್ದೀನಿ ಡ್ರೈ ಆಗಲಿ ಅಂತ. ಹಾಗೆ ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಸೊ ಎಣ್ಣೆನ ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ಇದು one litre bottle, complete one litre oil ಹಿಡಿಯುತ್ತೆ ಇದರಲ್ಲಿ. ಸೊ ಯಶ್ ಮಾಡಿದ್ದ ಅಲ್ಲ ಚಿಕ್ಕ ಚಿಕ್ಕದು ಮಣ್ಣಿನ ಪಾತ್ರೆಗಳು, ಅದನ್ನು ನಾನು ನೀರಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಅದನ್ನು ಸುಡಬೇಕು ಅಂತ ಹೇಳಿದರು ನಮ್ಮ ಯಜಮಾನ್ರು. ಸುಟ್ಟಿಲ್ಲ ಅಂತಂದರೆ ಎಲ್ಲ ಹಂಗೆ ಕರ್ಗೋಗುತ್ತೆ, ಮೊದಲು ಸುಡಬೇಕು ಅಂತ. ಸೊ ನಾ ಅಂದೆ ನನಗೆ ಗೊತ್ತಿಲ್ಲ ಅದೆಲ್ಲ, ನೀವೇ ಯಾವಾಗಾದರೂ ಫ್ರೀ ಆಗಿದ್ದರೆ ಮಾಡಿ ಅಂತ ಅಂದಿದ್ದೀನಿ. ಸೊ ನೋಡೋಣ ಅವ್ರು ಯಾವಾಗ ಫ್ರೀ ಆಗಿರ್ತಾರೆ, ಅದೇನಾದರೂ ಮಾಡಿದರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಬಿಸಿನೀರು ಕಾದಿದೆ, ಲೈಮ್ನೆಲ್ಲ ಕಟ್ ಮಾಡಿ ಅದರಲ್ಲಿ ಹಾಕ್ಕೊಂಡು ಹನಿ ಹಾಕ್ಕೊಂಡು ಕುಡಿಯೋದು. ನನಗೆ ಈ ಲೈಮ್ ಹನಿ ವಾಟ್ರ್ ಏನಿದೆ ನೋಡಿ, ಆ ಟೇಸ್ಟ್ ಅಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇದನ್ನು ಮಿಸ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸಿಂದ ತೊಗೋತಾ ಇದ್ದೀನಿ. ಇದರಿಂದ ವೆಯ್ಟ್ ಲಾಸ್ ಆಗುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಅದರಿಂದ ನನಗೇನು ಹೆಲ್ಪ್ ಆಯಿತೋ ಇಲ್ವೋ ನನಗೆ ಗೊತ್ತಿಲ್ಲ, ಗ್ರ್ಯಾಜುವಲಿ ಆಗ್ಬೋದೋ ಏನೋ. ಸೊ ಸದ್ಯಕ್ಕಂತೂ ಏನೂ ಆಗಿಲ್ಲ, ಬಟ್ ಆ ಟೇಸ್ಟ್ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ತಪ್ಪದೆ ಪ್ರತಿ ದಿವಸ ತೊಗೋತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಒಂದು ನಾಲ್ಕು ಬಾಟ್ಲು ಹನಿ ಖಾಲಿ ಮಾಡಿರ್ತೀನಿ, ಒಂದು ಎರಡು ಕೆ ಜಿ ನಿಂಬೆಹಣ್ಣು ಖಾಲಿ ಮಾಡಿರ್ತೀನಿ. ಸೊ ಆ ಥರ ಆಗಿದೆ.
ಈಗ ಈರುಳ್ಳಿ ಎಲ್ಲ ಯೂಶ್ವಲಿ ಹೊರಗಡೆ ಇಟ್ಟಿರ್ತೀನಿ, ಒಳಗಡೆ ಇಟ್ಟರೆ ಹಾಗೆ ಬೂಸ್ ವಾಸನೆ ಬರುತ್ತೆ ಅಂತ. ಸೊ ಅದರಲ್ಲೇ ಒಂದು ಮೂರು ಈರುಳ್ಳಿ, I mean ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಫ್ರಿಜ್ಜಿಂದ ಏನೇನು ಐಟಮ್ಸ್ ಬೇಕು ನೋಡಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೆಟೊ, ಕೊತ್ತಂಬರಿ ಇಷ್ಟನ್ನೆಲ್ಲ ತೊಗೊಂಡು ಇಟ್ಕೋತೀನಿ. ಸೊ ಮೊದಲಿಗೆ ನನಗೆ ಬೋರಿಂಗ್ ಕೆಲಸ ಅಂದರೆ ಈ ಚಾಪಿಂಗ್ ಕೆಲಸ. ಸೊ ಹಾಗೆ ಲೈಮ್ ಹನಿ ವಾಟ್ರ್ ಕುಡಿತಾ ಹಾಗೆ ಚಾಪಿಂಗ್ ಕೂಡ ಮಾಡ್ಕೋತೀನಿ. ಸೊ ನಾನು ಯೂಶ್ವಲಿ ಹಾಗೆ ಮಾಡೋದು, ಒಂದು ಒಂದರಿಂದ ಎರಡು ಕೆಲಸ ಕೂಡ ಆಗುತ್ತೆ ಅಂದ್ಬಿಟ್ಟು ಹಾಗೆ ಈರುಳ್ಳಿನೆಲ್ಲ ಚಾಪ್ ಮಾಡಿಕೊಂಡು ಹಾಗೆ ಸಿಪ್ ಬೈ ಸಿಪ್ ಕುಡಿತಾ ಹಾಗೆ ಟೈಮ್ ಕಳೆಯುತ್ತೆ. ಸೊ ಇವಾಗ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನ ಕೂಡ ತೊಗೊಂಡಿದ್ದೀನಿ. ಒಂದೆರಡು ಟೊಮೆಟೊ ಅಷ್ಟೇ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗೆ ಚಾಪ್ ಮಾಡ್ಕೊಂಡು ಈ ಕಡೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಚಾಪ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇಷ್ಟ ಆದರೆ ಸಾಕು, ಉಪ್ಪಿಟ್ಟಿಗೆ ಬ್ರೇ ಬೇಗ ರೆಡಿ ಆಗಿಬಿಡುತ್ತೆ. ನನಗೆ ಜಾಸ್ತಿ ಈಸಿ ಅಂದರೆ ಉಪ್ಪಿಟ್ಟೇ, ಅಂದರೆ ರವೆ ಉಪ್ಪಿಟ್ಟು, ಸಾಬುದಾನ ಉಪ್ಪಿಟ್ಟು ನಾನು ಈ ನಡುವೆ ಜಾಸ್ತಿ ಮಾಡ್ತಾಯಿರೋದು ಪಾಸ್ಟ್ ಒಂದು ತ್ರೀ ಫೋರ್ ಮಂತ್ಸಿಂದ. ಮೊದಲು ಇಷ್ಟೊಂದು ಮಾಡ್ತಾ ಇರಲಿಲ್ಲ. ಸೊ ಇವಾಗ ಒಂದು ಚಿಕ್ಕದಾಗಿರುವಂಥ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ಅದರಲ್ಲೇ ಉಪ್ಪಿಟ್ಟು ಮಾಡೋಣ ಅಂತ ಸ್ವಲ್ಪ ನೀರಿತ್ತು, ಅದು ಡ್ರೈ ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಾರ್ನಿಂಗ್ ಡ್ರಿಂಕ್ ಕೂಡ ಕುಡಿತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಎಣ್ಣೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಸುಮಾರು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು. ಈ ಉಪ್ಪಿಟ್ಟು ನಮ್ಮ ಯಜಮಾನ್ರು ಊರ ಕಡೆ ಜಾಸ್ತಿ ಮಾಡ್ತಾರೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನೀವು ಯಾರಾದರೂ ಮಾಡಲ್ಲ ಅಂತಂದರೆ ಟ್ರೈ ಮಾಡಿ ನೋಡಿ. ಯೂಶ್ವಲಿ ನವರಾತ್ರಿ ಟೈಮಲ್ಲಿ ಸಾಬುದಾನ ಉಪ್ಪಿಟ್ಟು ಜಾಸ್ತಿ ಮಾಡ್ತಾರೆ, ಅಂದರೆ ವ್ರತ ಎಲ್ಲ ಮಾಡ್ತಾರೆ ನೋಡಿ ಆ ಟೈಮಲ್ಲಿ. ಸೊ ಇವಾಗ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಕಾಯಿ ಬೀಜ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡಿ ಇಡ್ತಾಯಿದ್ದೀನಿ. ಈ ಕಡೆ ನಾನು ಬಟಾಣಿ ಎಲ್ಲ ಇತ್ತು, ಅದನ್ನು ನೆನೆಸಿ ಫ್ರೀಝರ್ಗೆ ಹಾಕ್ಬಿಡ್ತೀನಿ, ಬೇಕಾದಾಗ ಯೂಸ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಬಟ್ I mean ಕಡಲೆಕಾಯಿ ಬೀಜ ಎಲ್ಲ ಒಂಚೂರು ಫ್ರೈ ಆಗ್ತಾ ಇದ್ದಂಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕಿ ಒಂದು ಸತಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಉದ್ದುದ್ದಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ಈಗ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಬೇಕಂದರೆ ಒಂಚೂರು ಹಾಕೋತೀನಿ. ಇವಾಗ ಟೊಮೆಟೊ ಎರಡು ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಬಟ್ ನಮಗೆ ಸ್ವಲ್ಪ ಹುಳಿ ಆ ಟ್ಯಾಂಗಿನೆಸ್ ಬೇಕು ಅಂತ ನಾನು ಪ್ರತಿಯೊಂದಕ್ಕೂ ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿ ಫ್ರೈ ಮಾಡಿಕೊಂಡೆ. ಈ ಕಡೆ ಸಾಬುದಾನ ನೆನೆಸಿಟ್ಟಿದ್ದೆ ಓವರ್ ನೈಟು, ಅದು ನೀರೆಲ್ಲ ಸೋಕ್ ಮಾಡಿ ಈಗ ಫಿಲ್ಟ್ರಲ್ಲಿ ತೊಗೋತಾ ಇದ್ದೀನಿ, ಅಂದರೆ ಜಾಲರಿಯಲ್ಲಿ. ಸೊ ಇವಾಗ ನೋಡಿ ಎಷ್ಟು ಉದ್ರುದ್ರಾಗಿದೆ. ಇದು ನೈಲಾನ್ ಸಬ್ಬಕ್ಕಿ, ಸೊ ಉದ್ರುದ್ರಾಗ ಚೆನ್ನಾಗಾಗುತ್ತೆ, ಅದಕ್ಕೆ ಅದನ್ನು ತೊಗೊಂಡಿದ್ದೇನೆ. ಸೊ ಇವಾಗ ಅದನ್ನು ಕೂಡ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದರೆ ರೆಡಿ ಆಗಿಬಿಡುತ್ತೆ ಸಾಬುದಾನ ಉಪ್ಪಿಟ್ಟು. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು, ಅಲ್ಲಿ ತನಕ ನಾವು ಇದನ್ನು ಹಾಗೆ ಬೇಯಿಸೋಕೆ ಬಿಡಬೇಕು.
ಮಿಕ್ಸ್ ಮಾಡಿದ ತಕ್ಷಣ ಇದು ಬೇಯೋದಿಲ್ಲ, ಒಂಚೂರು ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಗಬೇಕು ಅಂತ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಚಾಪ್ ಮಾಡ್ಕೊಂಡಿದ್ದ I mean chopping ಬೋರ್ಡೆಲ್ಲ ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಮಧ್ಯ ಮಧ್ಯ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ನಾನು ಮಧ್ಯ ಮಧ್ಯ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ವೈಟ್ ಕಲರ್ ಏನಿದೆ ನೋಡಿ, ಅದೆಲ್ಲ ಹೋಗಬೇಕು. ಸೊ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ, ಈ ಥರ ಪರ್ಲ್ ಪರ್ಲ್ ಥರ ಆಗಬೇಕು, ಅಂದರೆ ಟ್ರಾನ್ಸ್ಪ್ರೆಂಟಾಗಿ ಆಗಬೇಕು. ಅಲ್ಲಿ ತನಕ ನಾವು ಬೇಯಿಸ್ಕೊಂಡ್ರೆ ಸಾಕು. ಇದು ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಇದನ್ನು ಪ್ಲೇಟಲ್ಲಿ ಸರ್ವ್ ಮಾಡಿಬಿಟ್ಟು ನಮ್ಮ ಯಜಮಾನ್ರಿಗೆ ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ಭೇಟಿ ಆಗ್ತೀನಿ. Until then, take care.